ಹಾಯ್ ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತು ಯೂಟ್ಯೂಬ್ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ, ಮಾನಿಟೈಸೇಷನ್ ಮೇಲೇ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದರಿಂದ ನೀವು ಯೂಟ್ಯೂಬಲ್ಲಿ ಇನ್ನು ಮುಂದೆ ನೀವು ಬೇಗ ದುಡ್ಡನ್ನು ಮಾಡ್ಬೋದು, ಆಯಿತಾ? ಸೊ ನಿಮಗೆ ಆ ಒಂದು ಕ್ರೈಟೀರಿಯಾ ಏನಿದೆ, 1000 ಸಬ್ಸ್ಕ್ರೈಬರ್ಸ್, 4000 ಅವರ್ಸ್ ವಾಚ್ ಟೈಮ್ ಅಥವಾ 10 ಮಿಲಿಯನ್ ವ್ಯೂಸ್ನ ನೀವು 90 ಡೇಸ್ ಒಳಗಡೆ ಕಂಪ್ಲೀಟ್ ಮಾಡೋದು ಇನ್ನೂ ಈಸಿ ಆಗುತ್ತೆ, ಆಯಿತಾ? ಆ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಸೊ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಪ್ಡೇಟ್ ಬಂದಿದೆ ಅಂತ. ಓಕೆ, ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬರ್ಸು 4000 ಅವರ್ಸ್ ವಾಚ್ ಟೈಮ್ನಾದರೂ ನೀವು ಕಂಪ್ಲೀಟ್ ಮಾಡ್ಬೋದು ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ. ಅಥವಾ ನೀವು 1000 ಸಬ್ಸ್ಕ್ರೈಬರ್ಸು 10 ಮಿಲಿಯನ್ ವ್ಯೂಸು 90 ಡೇಸ್ ಒಳಗಡೆ ನೀವು ಕಂಪ್ಲೀಟ್ ಮಾಡಿದ್ರೆ ನೀವು ಆಗಲೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. 10 ಮಿಲಿಯನ್ ವ್ಯೂಸು 90 ಡೇಸ್ ಒಳಗಡೆ ನೀವು ಕಂಪ್ಲೀಟ್ ಮಾಡಬೇಕು ಅಂತಂದರೆ ನೀವು ಶಾರ್ಟ್ಸಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಶಾರ್ಟ್ಸಲ್ಲಿ ನಿಮಗೆ 10 ಮಿಲಿಯನ್ ವ್ಯೂಸು ನಿಮಗೆ 90 ಡೇಸ್ ಒಳಗಡೆ ಬರಬೇಕಾಗುತ್ತೆ. ಸೊ ತುಂಬ ಜನಕ್ಕೆ ಈ 10 ಮಿಲಿಯನ್ ವ್ಯೂಸನ್ನು ತರೋದು ತುಂಬ ಕಷ್ಟ ಬರೋ, ಅದ್ರ ಬದಲು ವಾಚ್ ಟೈಮ್ನಾದರೂ ಅಟ್ಲೀಸ್ಟ್ ನಾವು ಕಂಪ್ಲೀಟ್ ಮಾಡ್ಬೋದು. ಯೂಟ್ಯೂಬಲ್ಲಿ ಶಾರ್ಟ್ಸ್ಗೆ ವ್ಯೂಸೇ ಬರಲ್ಲ ಅಂತ ನೀವು ತುಂಬ ತಲೆ ಕೆಡಿಸ್ಕೊಂಡಿರ್ತೀರ, ಬೇಜಾರು ಮಾಡ್ಕೊಂಡಿರ್ತೀರ. ಅಂಥವ್ರಿಗೆ ಇವಾಗ ಈ ಒಂದು ಅಪ್ಡೇಟ್ ಬಂದಿರೋದು. ಸೊ ಈಗ ನಿಮಗೆ 10 ಮಿಲಿಯನ್ ವ್ಯೂಸು ಏನೂ ಅಲ್ಲ, ಆಯಿತಾ? ಯಾಕೆ ಏನು ಅಂತ ಹೇಳ್ತೀನಿ ನೋಡಿ. ಇಷ್ಟು ದಿನ ನೀವು ಯೂಟ್ಯೂಬಲ್ಲಿ ನಿಮಗೇನಾದರೂ ಶಾರ್ಟ್ಸನ್ನು ನೀವು ಅಪ್ಲೋಡ್ ಮಾಡಿದ್ರೆ ಆ ಶಾರ್ಟ್ಸ್ಗೆ ಏನು ವ್ಯೂಸ್ ಬರ್ತಿತ್ತು, ಆ ಒಂದು ವ್ಯೂಸು ಕೇವಲ ಯಾರು ಆ ಒಂದು ವಿಡಿಯೋನ ನೋಡಿದರೆ ಆ ವ್ಯೂಸ್ ಮಾತ್ರ ತೋರಿಸ್ತಿತ್ತು. ಅಂತಂದರೆ ಇವಾಗ ನಾನು ಯೂಟ್ಯೂಬಲ್ಲಿ ಶಾರ್ಟ್ಸ್ ನೋಡ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ, ಆ ಶಾರ್ಟ್ಸನ್ನು ಹಿಂಗೆ ತೆಗೆದು ಹಿಂಗೆ ನೋಡಿದ ತಕ್ಷಣ ಅದು ವ್ಯೂಸು ಕೌಂಟ್ ಆಗ್ತಿರ್ಲಿಲ್ಲ, ಆಯಿತಾ? ಅದಕ್ಕೆ ಒಂದಷ್ಟು ನಿಮಿಷ, ಈಗ ಎಕ್ಸಾಂಪಲ್ ಇವಾಗ ನಾನು ಒಂದು 50 ಸೆಕೆಂಡ್ ಒಂದು ಶಾರ್ಟ್ ಹಾಕಿದ್ದೀನಿ ಅಂತಂದರೆ ಯೂಟ್ಯೂಬಲ್ಲಿ ಆ 50 ಸೆಕೆಂಡ್ ಶಾರ್ಟನ್ನು ಯಾರಾದರೂ ಒಂದು 10 ಸೆಕೆಂಡು 20 ಸೆಕೆಂಡು ಈ ಥರ ನೋಡ್ತು ಅಂತಂದರೆ ಒಂದು ವ್ಯೂ ಕೌಂಟ್ ಆಗ್ತಾಯಿತ್ತು. ಇನ್ ಕೇಸ್ ಅವ್ರೇನಾದರೂ ಒಂದು ಸೆಕೆಂಡು ನೋಡ್ದೆ ಹಿಂಗೆ ಎತ್ತುಬಿಟ್ರೆ, ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಹಿಂಗೆ ಎತ್ತು ಬಿಡ್ತಿರಲ್ಲ, ಆ ಥರ ಎತ್ತು ಬಿಟ್ರೆ ಅದು ವ್ಯೂಸು ಕೌಂಟ್ ಆಗ್ತಿರ್ಲಿಲ್ವಂತೆ ಇಷ್ಟು ದಿನ. ಓಕೆ, ಇನ್ನು ಮುಂದೆ ಅದು ಕೂಡ ಕೌಂಟ್ ಆಗುತ್ತಂತೆ ಗೈಸ್. ಅಂದರೆ ಈಗ ನೀವು ಒಂದು ಸೆಕೆಂಡ್, ಈಗ ಒಂದು ಶಾರ್ಟನ್ನು ನೀವು ಒಂದು ಸೆಕೆಂಡ್ ಹಿಂಗೆ ನೋಡ್ಬಿಟ್ಟು ಹಿಂಗೆ ಸ್ವೈಪ್ ಮಾಡಿಬಿಟ್ರೆ ಒಂದು ವ್ಯೂ ಕೌಂಟ್ ಆಗುತ್ತೆ. ಇನ್ನೊಂದೇನು ಗೊತ್ತಾ ಮಜಾ, ಈಗ ಅದನ್ನು ತೋರಿಸ್ತಾರೆ, ಆಯಿತಾ? ಮುಂಚೆ ತೋರಿಸ್ತಿರ್ಲಿಲ್ಲ. ಈಗ ನಿಮಗೆ ಒಂದು ಎಂಗೇಜ್ಮೆಂಟ್ ಅಂತ ಒಂದು ಟ್ಯಾಬ್ ಇರುತ್ತೆ ಶಾರ್ಟ್ಸ್ ಅನಾಲಿಟಿಕ್ಸ್ ನೋಡಬೇಕಾದ್ರೆ, ಅದರಲ್ಲಿ ನಿಮಗೆ ಎಂಗೇಜ್ಡ್ ವ್ಯೂಸ್ ಅಂತ ತೋರಿಸುತ್ತೆ. ಎಂಗೇಜ್ಡ್ ವ್ಯೂಸಲ್ಲಿ ಏನೇನಿರುತ್ತೆ ಅಂತಂದರೆ ನಿಮಗೆ ವ್ಯೂಸ್ ಮಾಮೂಲಿ ಹಿಂಗೆ ಸಡನ್ನಾಗಿ ವೀಡಿಯೋ ನೋಡಿರೋದು, ಆಮೇಲೆ ಯಾರಾದರೂ ಒಂದು ಶಾರ್ಟ್ಸನ್ನು ಮತ್ತೆ ಮತ್ತೆ ನೋಡಿದರೆ, ಈ ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ನೋಡ್ಬೋದು ವ್ಯೂಸು ಲಕ್ಷಗಟ್ಟಲೆ ಇರ್ತವೆ. ನೀವು ನಂದೇ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ತೆಗೆದು ನೋಡಿ, ಅಲ್ಲಿ ಯಾಕೆ ಲಕ್ಷಗಟ್ಟಲೆ ವ್ಯೂಸ್ ಇರ್ತದೆ ಅಂತಂದರೆ ಲಕ್ಷ ಜನ ನೋಡಿರಲ್ಲ, ಅದನ್ನು ನೋಡಿರೋರೆ ಒಂದು 2-3 ಸಲ ನೋಡಿದರೆ ಆ ವ್ಯೂಸು ಕೂಡ ಕೌಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಅಲ್ಲಿ ವ್ಯೂಸು ಜಾಸ್ತಿ ಕಾಣಿಸುತ್ತೆ. ಅದೇ ಅಪ್ಡೇಟ್ನ ಇವಾಗ ಯೂಟ್ಯೂಬಲ್ಲೂ ಮಾಡ್ತಾ ಇದ್ದಾರೆ. ಈಗೇನಾಗುತ್ತೆ, ನೀವು 10 ಮಿಲಿಯನ್ ವ್ಯೂಸ್ನ ಕಂಪ್ಲೀಟ್ ಮಾಡೋದು ತುಂಬ ಸುಲಭ ಆಗುತ್ತೆ.
ಆಯಿತಾ? ಈಗ ನೀವು ನನ್ನ ಕೇಳ್ಬೋದು, ಈ 10 ಮಿಲಿಯನ್ ವ್ಯೂಸ್ಗೆ ನಾವು ನೋಡಿದವರೇ ನೋಡಿದರೆ ಆ ವ್ಯೂಸ್ ಕೌಂಟ್ ಆಗುತ್ತೆ ಅಂತಂದರೆ ಕೌಂಟ್ ಆಗುತ್ತಂತೆ. ಇದು ಮುಂಚೆನೂ ಇತ್ತಂತೆ, ಬಟ್ ಆದರೆ ನಮಗೆ ಇದು ಗೊತ್ತಿರಲಿಲ್ಲ, ಆಯಿತಾ? ಕೇವಲ ವ್ಯೂಸ್ ಎಷ್ಟು ಬರುತ್ತೆ ಅದ್ರ ಮೇಲೆ ಮಾತ್ರ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೋ. ಬಟ್ ಇವಾಗ ನಿಮಗೆ ಆ ಆಟೋ ಪ್ಲೇ ಅಂತಂದರೆ ಈಗ ಮತ್ತೆ ಮತ್ತೆ 2-3 ಸಲ ನೋಡೋದು, ರೀಪ್ಲೇ ಮಾಡೋದು, ಇದು ಮಾಡಿದರೂ ಕೂಡ ನಿಮಗೆ ವ್ಯೂಸ್ ಕೌಂಟ್ ಆಗುತ್ತೆ. ಇವಾಗ ನೀವು ಯೋಚನೆ ಮಾಡ್ಬೋದು, ಯೂಟ್ಯೂಬಲ್ಲಿ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ನೀವು 4000 ಅವರ್ಸ್ ವಾಚ್ ಟೈಮ್ ಮಾತ್ರ ಅಲ್ಲ, ಈಗ ನೀವು ಶಾರ್ಟ್ಸು ಕೂಡ ಟ್ರೈ ಮಾಡ್ಬೋದು, ಆಯಿತಾ? ಶಾರ್ಟ್ಸಲ್ಲಿ ನಿಮಗೆ ವ್ಯೂಸ್ ಇವಾಗ ಇನ್ನು ಮುಂದೆ ಬೇಗ ಬರುತ್ತೆ. ಇದು ಯಾವಾಗಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತಂದರೆ ಮಾರ್ಚ್ 31ರಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇದು ಇಂಪಾರ್ಟೆಂಟು. ಅಲ್ಲಿ ತನಕ ಇದು ಸ್ಟಾರ್ಟ್ ಆಗಲ್ಲ. ಅಂದರೆ ಇದೆಲ್ಲ ತೋರಿಸೋದು, ಎಂಗೇಜ್ಡ್ ವ್ಯೂಸು ಇದೆಲ್ಲ ತೋರಿಸೋದೆಲ್ಲ ನಿಮಗೆ ಮಾರ್ಚ್ ಅಬೋವ್ 31ರಿಂದ ಸ್ಟಾರ್ಟ್ ಆಗುತ್ತೆ. ಒಟ್ಟಿನಲ್ಲಿ ಏಪ್ರಿಲಿಂದ ನಿಮಗೆಲ್ಲವೂ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಕೈಲಿ ಏನಾದರೂ ವಾಚ್ ಟೈಮ್ ಮಾಡೋಕ್ಕಾಗ್ತಾಯಿಲ್ಲ ಅಂತಂದರೆ ನೀವು ಶಾರ್ಟ್ಸನ್ನು ಅಪ್ಲೋಡ್ ಮಾಡಿ ಈ ಒಂದು 10 ಮಿಲಿಯನ್ ವ್ಯೂಸ್ನ ನೀವು 90 ಡೇಸ್ ಒಳಗಡೆ ಕಂಪ್ಲೀಟ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಇದು ಒಂದು ಒಳ್ಳೆಯ ಅವಕಾಶ, ಮಿಸ್ ಮಾಡ್ಕೋಬೇಡಿ, ಆಯಿತಾ? ಸೊ ಇನ್ನು ಮುಂದೆ ಫೋಕಸ್ ಮಾಡಿ. ಆಮೇಲೆ ನೀವು ಯೂಟ್ಯೂಬಲ್ಲಿ ಶಾರ್ಟ್ಸನ್ನು ಇವಾಗ ಯಾರ್ದಾದ್ರು ಚಾನಲ್ ತೆಗೆದ್ಬಿಟ್ಟು ಶಾರ್ಟ್ಸ್ ಅಂತ ನೋಡ್ತಿರಲ್ಲ, ಅವ್ರ ವ್ಯೂಸ್ ತೋರಿಸಿದ್ದು ಮುಂಚೆ ಕೇವಲ ಅವ್ರ ವ್ಯೂಸ್ ಎಷ್ಟು ಬಂದಿದೆ ಅನ್ನೋದು ಮಾತ್ರ ತೋರಿಸ್ತಿತ್ತು. ಇವಾಗ ಎಂಗೇಜ್ಡ್ ವ್ಯೂಸ್ ತೋರಿಸ್ತಂತೆ. ಅಂದರೆ ಅದೇ ನಾನು ಹೇಳಿದ್ನಲ್ಲ, ಮತ್ತೆ ಮತ್ತೆ ನೋಡಿರೋದು, ಆಮೇಲೆ ಹಿಂಗೆ ಸ್ವೈಪ್ ಮಾಡಿಬಿಟ್ಟಿರೋದು, ಆ ವ್ಯೂಸ್ ಎಲ್ಲ ಸೇರಿಸಿ ತೋರಿಸುತ್ತೆ. ಇವಾಗ ಎಲ್ಲರ ಒಂದು ಚಾನಲಲ್ಲಿ ಶಾರ್ಟ್ಸ್ ವ್ಯೂಸು ಜಾಸ್ತಿ ತೋರಿಸುತ್ತೆ. ಮುಂಚೆ ಎಲ್ಲ ಕಮ್ಮಿ ತೋರಿಸ್ತಿತ್ತು, ಇವಾಗ 10,000 to 20,000 ಈ ಥರ ಎಲ್ಲ ತೋರಿಸುತ್ತೆ. ಯಾಕೆಂತಂದರೆ ಸೇಮ್ ಇನ್ಸ್ಟಾಗ್ರಾಮಲ್ಲೇ ಬಂದಿರೋ ಥರ ಬಂದಿದೆ, ಅದಕ್ಕೋಸ್ಕರ ಇನ್ನು ಮುಂದೆ ಜಾಸ್ತಿ ತೋರಿಸುತ್ತೆ. ಈಗ ನಿಮಗೆ ಮೋಟಿವೇಶನು ಕೂಡ ಸಿಗುತ್ತೆ. ಇದಿಷ್ಟು ಅಪ್ಡೇಟ್ ಇವತ್ತು ಬಂದಿದೆ. ಅಪ್ಡೇಟ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಹೆಲ್ಪ್ ಆಗಿದ್ರೆ ಒಂದು ಲೈಕ್ನ ಮಾಡಿ ಗೈಸ್. ಓಕೆ, ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.